ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಮಾತನ್ನ ಕೇಳಬೇಕು ಅಂದ್ರೆ ಏನ್ ಮಾಡಬೇಕು ಅನ್ನುವಂತಹ ಒಂದು ಸಣ್ಣ ಪರಿಹಾರ ಮಾರ್ಗವನ್ನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ತಂತ್ರವನ್ನ ಮಾಡ್ಲಿಕ್ಕೆ ಎರಡು ನಿಂಬೆಹಣ್ಣನ್ನ ತೆಗೆದುಕೊಂಡು ಆ ವ್ಯಕ್ತಿ, ಯಾವ ವ್ಯಕ್ತಿಯನ್ನ ನೀವು ಇಷ್ಟಪಟ್ಟಿರ್ತೀರಲ್ಲ, ನಿಮ್ಮಂತೆ ಯಾವ ವ್ಯಕ್ತಿಯನ್ನ ಮಾಡ್ಬೇಕು ಅನ್ಕೊಂಡಿರ್ತೀರಲ್ಲ, ಆ ವ್ಯಕ್ತಿಯ ತಲೆ ಕೂದಲನ್ನ ತೆಗೆದುಕೊಂಡು ಅದಕ್ಕೆ ನೀವು ಈ ರೀತಿ ಒಂದು ಚಿಕ್ಕದಾದ ಅರಿಶಿಣ ದಾರವನ್ನ ತೆಗೆದುಕೊಂಡು ಕಟ್ಟಬೇಕಾಗತ್ತೆ. ನೋಡಿ, ಈ ರೀತಿ 9 ಸುತ್ತುಗಳನ್ನ ಆ ಕೂದಲಿಗೆ ಸುತ್ತಿ ಇಟ್ಕೊಬೇಕಾಗುತ್ತೆ. ಆನಂತರ ಸ್ನೇಹಿತರೆ, ಈ ಎರಡು ನಿಂಬೆಹಣ್ಣುಗಳನ್ನ ತೆಗೆದುಕೊಂಡಿರ್ತೀರಲ್ಲ, ಒಂದು ನಿಂಬೆಹಣ್ಣಿನ ಮೇಲೆ ನಿಮ್ಮ ಹೆಸರು, ಇನ್ನೊಂದು ನಿಂಬೆಹಣ್ಣಿನ ಮೇಲೆ ಆ ವ್ಯಕ್ತಿಯ ಹೆಸರು, ಯಾರನ್ನ ನಿಮ್ಮ ಪರ ಮಾಡ್ಕೊಬೇಕು, ನಿಮ್ಮ ಕಡೆ ಮಾಡ್ಕೋಬೇಕು ಅನ್ಕೊಂಡಿರ್ತೀರಲ್ಲ, ಆ ಇಷ್ಟ ವ್ಯಕ್ತಿಯ ಹೆಸರನ್ನ ಬರಿಬೇಕಾಗುತ್ತೆ. ಒಂದರಲ್ಲಿ ನಿಮ್ಮ ಹೆಸರು, ಮತ್ತೊಂದರಲ್ಲಿ ಅವರ ಹೆಸರು. ಎರಡು ಹೆಸರನ್ನು ಬರ್ದಿದ್ ಆದ ನಂತರ ಇದೆರಡನ್ನು ಕೂಡ ಈ ರೀತಿಯಾಗಿ ಇಟ್ಟು ಅದರ ಮೇಲೆ ನೀವು ಕೂದಲನ್ನ ಇಡಬೇಕಾಗುತ್ತೆ. ಅಂದ್ರೆ ಕಟ್ಟಿಟ್ಟಿರ್ತೀರಲ್ಲ ಆ ಕೂದಲನ್ನ ಇಡಬೇಕಾಗುತ್ತೆ. ಅದಾದ ನಂತರ ಸ್ನೇಹಿತರೆ, ಡಿಸ್ಪ್ಲೇ ಮೇಲೆ ನಾನು ಒಂದು ಮಂತ್ರ ಹಾಕಿರ್ತೀನಿ. ಆ ಮಂತ್ರವನ್ನ ನೀವು ಹೇಳ್ತಾ ಇಷ್ಟ ವ್ಯಕ್ತಿ ವಶೀಕರಣ ಸ್ವಾಹ ಅಂತ ಆ ವ್ಯಕ್ತಿಯ ಹೆಸರನ್ನ ಹೇಳ್ತಾ, ಆ ಮಂತ್ರದ ಜೊತೆಗೆ ಇಷ್ಟ ವ್ಯಕ್ತಿಯ ಹೆಸರನ್ನ ಹೇಳ್ತಾ ಹೇಳ್ತಾ 48 ಬಾರಿ ಆ ವ್ಯಕ್ತಿಯ ಹೆಸರನ್ನ ಹೇಳಿದ ಆದ ನಂತರ ಈ ಎರಡು ನಿಂಬೆಹಣ್ಣು ಹಾಗೂ ಕೂದಲನ್ನ ತೆಗೆದುಕೊಂಡು ಹೋಗ್ಬಿಟ್ಟು ನಿಮ್ಮ ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಒಂದು ರಾತ್ರಿ ಮಲಗಬೇಕಾಗುತ್ತೆ. ನೀವು ಇದನ್ನ ಬುಧವಾರದ ದಿನ ಮಾಡಬೇಕು. ಬುಧವಾರದ ದಿನ ನೈಟ್ ಇದು ನಿಮ್ಮ ಜೊತೆಯಲ್ಲೇ ಇರಬೇಕು. ಅದಾದ ನಂತರ ಗುರುವಾರದ ದಿನ ನೀವು ಇದನ್ನ ತೆಗೆದುಕೊಂಡು ಹೋಗ್ಬಿಟ್ಟು ಯಾವ್ದಾದ್ರೂ ಹರಿಯೋ ನೀದ್ರೆ ಹರಿಯೋ ನೀರಿಗೆ ಬಿಟ್ಟುಬಿಡಿ, ಅಥವಾ ಹರಿಯೋ ನೀರು ಎಲ್ಲೂ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಮೂರ್ ದಾರಿ ಕೊಡ್ತಕ್ಕಂಥ ಜಾಗದಲ್ಲಿ ಇದನ್ನ ಬಿಸಾಕ್ಬಿಟ್ಟು ಹಿಂತಿರುಗಿ ನೋಡದೆ ಇದ್ದಂಗೆ ಬಂದ್ಬಿಡಿ.
ಜೊತೆಗೆ ಈ ಒಂದು ತಂತ್ರವನ್ನ ನೀವು 11 ಬುಧವಾರ ಮಾಡಲೇಬೇಕು. ಒಮ್ಮೆ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.